ಅವಳಿಗೆ ಹುಟ್ಟುಹಬ್ಬ ಬಂತು ಅಂದರೆ ಮನೆಯಲ್ಲೇ ಸ್ವತಃ ತಿಂಡಿ ನಾನೇ ಮಾಡಬೇಕು ನನ್ನ ಕೈಯಿಂದಲೇ ನನ್ನ ಬರ್ತ್ಡೇಗೆ ತಿಂಡಿ ಮಾಡಿ ಎಲ್ರಿಗೂ ನಾನು ಬಡಿಸಬೇಕನ್ನುವಂಥದ್ದು ಅವಳಿಗೆ ತುಂಬಾ ಆಸೆ ಇರ ಇತ್ತು ಅವತ್ತು ಕೂಡ ಹೊಸ ಬಟ್ಟೆ ತೆಕಳಲಿಕ್ಕೆ ಆಗದಿದ್ದರೂ ಕೂಡ ಒಂದು ಸಾರಿ ಹಾಕಿದ ಬಟ್ಟೆಯನ್ನು ಹಾಕಿ ಆ ಹುಟ್ಟುಹಬ್ಬಕ್ಕೆ ಹಾಕಿ ಆಚರಣೆ ಮಾಡ್ತಿದ್ದಳು ಇವಾಗ ನಮಗೆ ಆ ಮಗು ಇದ್ದಿದ್ದರೆ ಎಷ್ಟೋ ಒಂದು ಕುಟುಂಬಕ್ಕೆ ಹೋಗಿ ನಮ್ಮ ಜೊತೆ ಅವಳ ಮಕ್ಕಳು ನಮ್ಮ ಮೊಮ್ಮಕ್ಕಳಾಗಿ ನಾವು ಕೂಡ ಜೊತೆಯಲ್ಲಿ ಇದ್ದುಕೊಂಡು ಪ್ರೀತಿಯಿಂದ ಒಂದು ಸಂಸಾರ ದೊಡ್ಡದಾಗಿ ಇತ್ತೋ ಏನು ನಮಗೆ ಅನಿಸುತ್ತಿದ್ದೆ ಈಗಲೂ ಕೂಡ ನನ್ನ ಮಗಳ ಕೊಲೆ ಅಂತೂ ನನಗೆ ಅನಿಸೋದಿಲ್ಲ ಯಾಕೆಂದರೆ ಒಂದು ಜನರ ಇಡೀ ದೇಶದ ಜನರ ಹಿಂದಲೇ ನನ್ನ ಮಗು ಈಗಲೂ ಜೀವಂತವಾಗಿದ್ದಲೆ ಅನ್ನುವಂಥದ್ದು ನನಗೆ ಭಾವಿಸ್ತದೆ ಮಗು ನಮ್ಮ ಜೊತೆ ಇದ್ದಲೇ ಮೂರ್ತಿಯಾಗಿ ಒಂದು ನಮಗೆ ಕಾರ್ಣಿಕದ ರೂಪದಲ್ಲಿ ನಮಗೆ ಒಂದು ಏನೋ ಒಂದು ನ್ಯಾಯ ಸಿಗಬೇಕಂದ್ರೆ ಅದು ಅವಳ ಬಾಯಿಂದಲೇ ಅವರ ಕೈಯಿಂದಲೇ ಖಂಡಿತವಾಗಿ ಅವು ತೆಕೊಳ್ತಾಳೆ ಅನ್ನುವಂಥದ್ದು ನಾವು ಅವಳ ಮೇಲೆ ಭರವಸೆ ಇಟ್ಟಿದ್ದೇವೆ ಖಂಡಿತವಾಗಿ ಅವಳೇ ತೆಕೊಳ್ತಾರೆ ಮಗು ನೀನೇ ನಿನ್ನ ಸಾವಿಗೆ ನೀನೇ ಒಂದು ನ್ಯಾಯ ತೆಗಬೇಕು ಅಂತ ಮಗಳತ್ರ ಮಗಳ ಹತ್ರ ಬೇಡ್ಕೊಳ್ತೇನೆ ಯಾವಾಗಲೂ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನಮ್ಮ ಬಾವಿಂದಲೇ ನೀರು ತಂದು ಆ ಬಿಂದಿಗೆಯಲ್ಲಿ ಅಭಿಷೇಕ ಮಾಡಿ ಹೂವೆಲ್ಲ ಸಿಂಗಾರ ಮಾಡಿ ಪೂಜೆ ಮಾಡಿ ನಾವು ಬೆಳಿಗ್ಗೆ ಯಾವಾಗಲೂ ನಾವಾಗಲಿ ನನ್ನ ಮಕ್ಕಳಾಗಲಿ ದಿನನಿತ್ಯ ಸಾಯಂಕಾಲ ಮತ್ತು ಬೆಳಿಗ್ಗೆ ಎರಡು ಹೊತ್ತು ದೀಪ ಇಟ್ಟು ನಾವು ಅವಳನ್ನು ಪೂಜಿಸ್ತಾ ಇದ್ದೇವೆ ಖಂಡಿತವಾಗಿ ನಮಗೆ ನ್ಯಾಯ ಸಿಗುತ್ತೆ ನನ್ನ ಮಗಳಿಗೆ ನ್ಯಾಯ ಅವಳೇ ಸೆಕ್ ತೆಕೊಳ್ತಾನೆ ಅನ್ನುವಂಥದ್ದು ನನಗೆ ಭರವಸೆ ಇದೆ ಸರ್ ನಿಮ್ಮ ಕೈಯಿಂದಲೇ ನನಗೆ ಒಂದು ಸ್ವೀಟ್ ಮಾಡಿ ನನಗೆ ಬಡಿಸಬೇಕು ಅವಳಂದರೆ ಅವಳಿಂದಲೇ ಅವಳ ಹಣದಿಂದಲೇ ಕೇಕನ್ನು ಗುಜರೆಯಿಂದ ಅಲ್ಲಿ ಮಾಡಿಸಿ ಅವಳೇ ತಂದು ಅವಳ ಬರ್ಡೆ ಅಂದರೆ ನಮ್ಮ ತುಂಬ ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದೇವೆ ಅವಳಿಗೆ ಕೂಡ ಬರ್ಡೆ ಅಂದರೆ ತುಂಬಾ ಇಷ್ಟ ಹೂ ಇಡುವುದು ಕೈಗೆ ಬಲೆ ಇಡುವುದು ಅನ್ ಮತ್ತೆ ಹಣೆಗೆ ಬೊಟ್ಟಿ ಇಡುವುದು ಅದು ಒಂದು ತುಂಬಾ ಅವಳಿಗೆ ಇಷ್ಟ ನನಗೆ ಮಗುವಿನ ಬಂದ ಬಂದೆ ಮಗಿಗೊಂದು ಬಟ್ಟೆ ತಗೊಳ್ಬೇಕು ಯಾವಾಗ ಹೋಗುದು ಮಗ ಅಂತ ನಾನು ಕೇಳ್ತಾ ಇದ್ದೇನೆ ಇವಾಗಲೂ ಕೂಡ ಅವಳ ಬರ್ತ್ರೆ ಯಾವಾಗ ಬರ್ತದೆ ಅವಾಗ ನಾನು ಈಗಲೂ ಕೂಡ ಬಟ್ಟೆ ತಗೊಂಡು ಅವಳ ಮೂರ್ತಿಯ ಒಂದು ಫಟ ಇವಾಗ ಮೂರ್ತಿ ಇದೆ ಅವಾಗ ಫಟ ಇಟ್ಟು ನಾವು ಮಾಡ್ತಾ ಇದ್ದೇವೆ ಜೀವಂತ ಇರುವಾಗ ಅವಳೇ ಅವಳಿಗೆ ವಸತಿ ಬಟ್ಟೆ ಆಗಬೇಕೇನಿಲ್ಲ ಅಲೆತ್ತು ಬಟ್ಟೆ ಇದ್ದರೂ ಕೂಡ ಅದರಲ್ಲಿ ಮಾಡ್ತಾ ಇದ್ಲು ಇವಾಗ ಇಡೀ ಫ್ಲೆಕ್ಸಿನಲ್ಲಿ ಇದೆ ಅವಳ ಒಂದು ಟಿ ಶರ್ಟಿನಲ್ಲಿ ಬರ್ತ್ರೆ ಮಾಡಿದಂಥ ಫೋಟೋಗಳು ನೀವು ಎಲ್ಲರೂ ನೋಡಿರ್ಬೌದು ಅಂಥ ಒಂದು ಮಗುವನ್ನು ಇವತ್ತು ನಮ್ಮ ಕೈಯಿಂದಲೇ ತೆಗೆದುಕೊಂಡು ಹೋಗಿ ಏನೇನು ಅನ್ಯಾಯ ಮಾಡಿ ಅತ್ಯಾಚಾರ ಬಿಸಾಡಿದ್ದಾರೆ ಆದರೂ ಕೂಡ ನಮಗೆ ಖಂಡಿತ ನಮಗೆ ನಮ್ಮ ಮಗು ನಮ್ಮ ಜೊತೆನೇ ಇದ್ದಲ್ಲ ಅನ್ನುವಂಥ ನಮಗೆ ಭಾವಿಸ್ತದೆ ಸರ್ ಅವತ್ತಿನ ದಿವಸ ನಮ್ಮ ಮನೆಯಲ್ಲಿ ಹೊಸ ಅಕ್ಕಿ ಊಟ ಇತ್ತು ಅವತ್ತು ಹೂ ಕಟ್ಟಿ ಚಾಮುಂಡಿಗೆ ಹೂವನ್ನು ಹಾಕಿ ಮಧ್ಯಾಹ್ನ ಬರ್ತೇನೆಮ್ಮ ಅಂತ ಹೇಳಿ ಹೋಗಿದ್ದ ಮಗು ಖಂಡಿತವಾಗಿ ಅವಳಿಗೆ ಚಾಮುಂಡಿ ದೇವ್ರ ಅಂದರೆ ತುಂಬಾ ಇಷ್ಟ ಬೇರೆ ಏನಿಲ್ಲ ದೇವರು ಚಿಕ್ಕ ಮಗುವಿನಿಂದಲೇ ಒಂದು ಕಲ್ಲನ್ನು ಇಟ್ಟು ಅದಕ್ಕೆ ಹೂವು ಹಾಕಿ ಈ ಒಂದು ನಮ್ಮ ಕಾಡಲ್ಲಿ ಒಂದು ಹಣ್ಣು ಸಿಗುತ್ತೆ ಆ ಹಣ್ಣನ್ನು ತಂದು ಅದನ್ನು ಆ ಕಲ್ಲಿಗೆ ಸಮರ್ಪಿಸಿ ಆ ಪ್ರಸಾದವನ್ನು ನಮಗೆ ಕೊಡ್ತಾ ಇದ್ಳು ಅಂತ ಭಕ್ತಿಯ ಆ ಮಗು ಅದು ನಮಗೆ ಹುಟ್ಟುಹಬ್ಬ ಬಂತು ಆಮೇಲೆ ಅವಳು ಅತ್ಯಾಚಾರದ ದಿವಸ ಒಂದು ನಾಲ್ಕೈದು ದಿವಸ ಉಂಟು ನಮಗೆ ತುಂಬಾನೇ ಮನೆಯಲ್ಲಿ ಬೇಜಾರ ನಮ್ಮ ಮನೆಯಲ್ಲಿ ಯಾರು ಕೂಡ ಜೀವಂತವಾಗಿರುವುದಿಲ್ಲ ಸರ್ ಇವತ್ತು ನಮ್ಮ ಮಗಳ ಕೈಯಲ್ಲಿಲ್ಲ ಅನ್ನುವಂಥ ನಮಗೆ ಬೇಸರ ಆಗುತ್ತಿದೆ